ಎಲ್ಲರಿಗೂ ನಮಸ್ಕಾರ, welcome to my channel. After long time ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ, ಯಾಕಂದರೆ ನನ್ನ ಲೈಫಲ್ಲಿ ನಡೆದಂಥ ಒಂದು ಕೆಟ್ಟ ಘಟನೆ ಇದು. ಈ ಘಟನೆಯಿಂದ ಹೊರಬರೋ ಕಾರಣ ಆಗಿದ್ದೆ ಈ ಸ್ವರ್ಣ ಗೌರಿ. ಸೊ ನಾನು ಈ ದೇವ್ರನ್ನ ತುಂಬಾ ನಂಬ್ತೀನಿ. ಈ ದೇವರು ನನ್ನ ಕೈ ಬಿಟ್ಟಿಲ್ಲ. ಆ ಕ್ಷಣದಲ್ಲಿ ನಾನು ಏನೂ ಹರಕೆ ಮಾಡ್ಕೊಂಡಿರಲಿಲ್ಲ, ಜಸ್ಟ್ ಕರ್ಪೂರ ಹಾಕ್ತೀನಿ ಅಂತ ಅಷ್ಟೇ. ಈ ದೇವ್ರನ್ನ ಕರ್ಪೂರ ಪ್ರಿಯೆ ಅಂತಲೂ ಕರೀತಾರೆ. ಲಕ್ಷಗಟ್ಟಲೆ ದುಡ್ಡು, ಚಿನ್ನ, ಬೆಳ್ಳಿ ಏನೂ ಕೇಳಲ್ಲ. 5 ರೂಪಾಯಿ ಕರ್ಪೂರ ಹಾಕಿದ್ರೆ ಸಾಕು, ಈ ದೇವರು ಒಲ್ದೇ ಬಿಡ್ತಾಳೆ. ಇದು ಬಂದು ಲೊಕೇಶನ್ನು ಮಾಡಾಳ್ ಅಂತ ಅರಸೀಕೆರೆ ಹತ್ರ ಇದೆ. ಸೊ ಇವರು ಈ ರೀತಿ ಪೂರ್ಣವಾಗಿ ಹುಷಾರಾಗಿರೋ ಕಾರಣನೇ ಆ ತಾಯಿ ಅಂತ ಹೇಳ್ಬೋದು. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ತಾಯಿ ಅಂತ ಕೇಳ್ಕೊತೀನಿ. ಅವ್ರ ಕೈಲಿ 3 ಹಿಡಿಯಷ್ಟು ಕರ್ಪೂರನ ಹಾಕಿಸ್ದೆ, ಮಿಕ್ಕಿದ ಕರ್ಪೂರನ ನಾನು ಹಾಕಿದೆ. ಸೊ ಕರ್ಪೂರ ಎಲ್ಲ ಹಾಕಿ ದರ್ಶನ ಎಲ್ಲ ಮಾಡಾದ್ಮೇಲೆ ಅಲ್ಲೇ ತಿಂಡಿಗೆ ಹೋಗಿದ್ವಿ. ತಿಂಡಿನ ತಿಂದ್ಬಿಟ್ಟು ನಾವು ಮನೆ ಕಡೆ ಹೊರಟ್ವಿ. ಈ ವಿಡಿಯೋದಲ್ಲಿ ಯಾಕೋ ನನ್ನ ಮೇಲೆ ಬೇಜಾರಾಗಿದ್ದಾರೆ, ಯಾಕೆ ಅಂತ ಮುಂದೆ ಬರೋ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ಈ